ಮಧುಗಿರಿ ಪಟ್ಟಣದ ಮಾಲಿ ಮರಿಯಪ್ಪ ರಂಗಮಂದಿರದಲ್ಲಿ ಶ್ರೀ ಪುಟ್ಟರಾಜು ಗವಾಯಿ ಅಂಗವಿಕಲರ ಒಕ್ಕೂಟ ಮಧುಗಿರಿ ವತಿಯಿಂದ ಅಂಗವಿಕಲರ ವಿವಿಧ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸುವಂತೆ ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಒಕ್ಕೂಟದ ಅಧ್ಯಕ್ಷರಾದ ಹನುಮಂತರಾಯಪ್ಪ ಮಾತನಾಡಿ.
ನನ್ನ ಹೆಸರು ಹನುಮಂತರಾಯ ಗುಂಡಗಲ್ಲು. ನಾನು ಮತ್ತು ನಮ್ಮ ಸಹಪಾಠಿಗಳು ಪಂಡಿತ್ ಪುಟ್ಟರಾಜು ಗವಾಯಿ ತಾಲೂಕು ಅಂಗವಿಕಲರ ಒಕ್ಕೂಟದ ಎಲ್ಲ ಸದಸ್ಯರುಗಳು ಹಾಗೂ ಇಲ್ಲಿಗೆ ಬರ್ತಿರ್ತಕ್ಕಂಥ ಪತ್ರಿಕಾ ಮಾಧ್ಯಮದವರು, ನಮ್ಮ ಮಧುಗಿರಿ ಪತ್ರಿಕಾ ಮಾಧ್ಯಮದವರು ಎಲ್ಲರಿಗೂ ಕಳಕಳಿ ಮನವಿ ಏನಂದರೆ, ಇವತ್ತು ನಾವು ಮಾಧ್ಯಮದ ಮೂಲಕ ಏನು ಮಾತಾಡಬೇಕು ಅಂತ ಅಂದ್ಬಿಟ್ಟು ನಮಗೆ ನೋವು ಇದೆ, ಕೆಲವು ನೋವುಗಳಿದ್ದಾವೆ. ಆ ನೋವುಗಳನ್ನ ಮಾಧ್ಯಮದ ಮೂಲಕ ನಾವು ಹೇಳ್ಕೋಬೇಕು ಅಂತ ಇಚ್ಛೆ ಪಟ್ಟಿರ್ತೇವೆ. ಸ್ವಾಮಿ, ನಾವು ಪಂಡಿತ್ ಪುಟ್ಟರಾಜು ತಾಲೂಕು ಅಂಗವಿಕಲರ ಒಕ್ಕೂಟದ ವತಿಯಿಂದ ಸುಮಾರು 2000ನೇ ಇಸ್ವಿಯಿಂದಲೂ ಇದೇ ರೀತಿ ಎಲ್ಲ ಅಂಗವಿಕಲರಿಗೂ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಅವ್ರಿಗೆ ಬರ್ತಕ್ಕಂಥ 5% ಅನುದಾನಗಳು ಹಾಗೂ ಸರ್ಕಾರದ ವ್ಯವಸ್ಥೆಯಲ್ಲಿ ಬಸ್ ಪಾಸ್ಗಳು, ಈ ರೀತಿಯ ಸೌಲಭ್ಯಗಳು ಸಿಗಬೇಕು ಅಂತ ಅಂದ್ಬಿಟ್ಟು ನಾವು ನಮ್ಮ ಸ್ವಂತ ಖರ್ಚಿನಿಂದ ನಾವು ಹೋರಾಟ ಮಾಡಿಕೊಂಡು ನಮ್ಮ ಇಡೀ ನಮ್ಮ ತಾಲೂಕಿನ ಎಲ್ಲ ಅಂಗವಿಕಲರಿಗೂ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ಶ್ರಮವಹಿಸಿ ಬರ್ತಾ ಇದ್ದೀವಿ. ಯಾವುದೋ ಒಂದು ರೀತಿಯಲ್ಲಿ ನೋವು ಯಾಕಾಗ್ತಾ ಇದೆ ಅಂತಂದರೆ, ನಾವು ಹಿಂದುಳಿದವರು ಆಗೋಗ್ಬಿಟ್ಟಿದ್ದೀವಿ ಅಂಗವಿಕಲರು. ವಿಕಲಚೇತನರಿಗೆ, ಹಿಂದುಳಿದ ವಿಕಲಚೇತನರ ಬಗ್ಗೆ ಯಾರೂ ಗಮನಕ್ಕೆ ತಗೊಳ್ತಾ ರೀತಿಯಲ್ಲಿಲ್ಲ. ಸರ್ಕಾರಿ ಕಚೇರಿಗಳಲ್ಲಿ ಹೋದರೆ ಸರ್ಕಾರಿ ಕಚೇರಿಗಳಲ್ಲಿ ಕನಿಷ್ಠ ಪಕ್ಷ ಕೂತ್ಕೊಳ್ಳಪ್ಪ ಅನ್ನೋ ಒಂದು ವ್ಯವಸ್ಥೆ ಕೂಡ ನಮ್ಮ ಅಧಿಕಾರಿಗಳಲ್ಲೂ ಇಲ್ಲ. ಹಾಗೂ ಇದೇ ರೀತಿ ಜನಪ್ರತಿನಿಧಿಗಳು ಕರುಣಿಸ್ಬೇಕು. ಯಾವ ರೀತಿ ಅಂತ ಅಂದರೆ, ದಯವಿಟ್ಟು ಹೇಳ್ತೀನಿ, ಇವತ್ತು ನಮಗೆ ನೋವಾಗ್ತಕ್ಕಂಥ ವಿಷಯ ಏನಂದರೆ ರಿಯಾಯಿತಿ ಬಸ್ ಪಾಸ್. ಇವತ್ತು ಎಲ್ಲ ಮಹಿಳೆಯರಿಗೂ ಬಸ್ ಪಾಸ್ ವ್ಯವಸ್ಥೆ ಮಾಡಿದ್ದಾರೆ. ಅವರಿಗೆ ಯಾವುದೇ ರೀತಿಯ ನವೀಕರಣ ಇರುವುದಿಲ್ಲ. ಆದರೆ ನಮ್ಮ ಅಂಗವಿಕಲರಿಗೆ ದೃಷ್ಟಿದೋಷ ಉಳ್ಳ ಒಟ್ಟು 25 ಜನ ಅಲ್ವೇನ್ರೆ ಬೆಲ್ಡು ಆ ವಿಕಲಚೇತನರು ಇದ್ದು, ಸ್ವಾಮಿ, ಇವತ್ತು ನಾವು ನವೀಕರಣ ಮಾಡಬೇಕು ಅಂತ ಅಂದರೆ ಒಂದು ತಾಲೂಕು KSRTC bus stand ಹತ್ರ ಬರಬೇಕಂದ್ರೆ ಅವರ ನೋವು ಹೇಳೋಕ್ಕಾಗೋದಿಲ್ಲ. ಬಸ್ನಲ್ಲಿ ಹತ್ತಬೇಕು, ಬಸ್ನಲ್ಲಿ ಇಳಿಬೇಕು, ಮತ್ತು ಅಲ್ಲಿಂದ ಬರಬೇಕಂದ್ರೆ ದೃಷ್ಟಿದೋಷ ಉಳ್ಳವರು ಕೈಗಳು ಹಿಂಗೆ ಹಿಡ್ಕೊಂಡು ಎತ್ತೋಗ್ತೀವಿ ಅನ್ನೋದು ಸಹ ಗೊತ್ತಾಗಲ್ಲ. ಅಂಥ ಒಂದು ಸ್ಥಿತಿ ಇರೋದ್ರಿಂದ ನವೀಕರಣ ದಯವಿಟ್ಟು ಇದನ್ನು ಕ್ಯಾನ್ಸಲ್ ಮಾಡಿಬಿಟ್ಟು ನಮಗೆ ಆಧಾರ್ ಕಾರ್ಡ್ ಮೂಲಕ ಅನುಕೂಲ ಆಗುವ ರೀತಿ, ಮಹಿಳೆಯರಿಗೆ ಯಾವ ರೀತಿ ಸುಲಭವಾದ ರೀತಿಯಲ್ಲಿ ಆಧಾರ್ ಕಾರ್ಡ್ ಕೊಟ್ಟು ಮತ್ತು UDID card ಕೊಟ್ಟು ನಮಗೂ ಬಸ್ನಲ್ಲಿ ವ್ಯವಸ್ಥೆ ಮಾಡುವ ರೀತಿಯಲ್ಲಿ ಸೌಲಭ್ಯ ಒದಗಿಸಬೇಕು ಒಂದನೆಯದು. ಹಾಗೂ ದೃಷ್ಟಿದೋಷ ಉಳ್ಳವರು ರಸ್ತೆ ದಾಟಬೇಕಾದ್ರೆ ಅಲ್ಲಿ ಅಡೆತಡೆ ಮುಕ್ತ ವಾತಾವರಣ ನಿರ್ಮಾಣ ಇರುತ್ತೆ. ಅದರಲ್ಲಿ ದೃಷ್ಟಿದೋಷ ಉಳ್ಳವರು ಯಾವ ಕಡೆ ಆದ್ರೂ ದಾರಿ ದಾಟಬೇಕಂದ್ರೆ ಅವರಿಗೆ ದೃಷ್ಟಿದೋಷ ಉಳ್ಳವರಿಗೆ ಶಬ್ದದೊಡನೆ ಸಿಗ್ನಲ್ ವ್ಯವಸ್ಥೆ ಕಲ್ಪಿಸಿಕೊಡಬೇಕು. ದಯವಿಟ್ಟು ಸರ್ಕಾರಕ್ಕೆ ನಮ್ಮ ಮನವಿ. ಹಾಗೂ ಸಾಮಾಜಿಕ ಭದ್ರತೆ ಯೋಜನೆ, ಸಾಮಾಜಿಕ ಭದ್ರತೆ ಯೋಜನೆಯಡಿಯಲ್ಲಿ 1400 ರೂಪಾಯಿ ಮಾಶಾಸನ ಬರ್ತಿದೆ. ನೆರೆ ರಾಜ್ಯದಲ್ಲಿ ಇವತ್ತು ಸ್ವಾಮಿ ದಯವಿಟ್ಟು ಹೇಳ್ತಿದ್ದೀವಿ, ನಾವು ಮೊದಲಿಂದನೂ ನೋವು ಪಟ್ಕೊಂಡೇ ಬಂದಿರೋರು. ಇವತ್ತು ವಿಕಲಚೇತನರ ಬಗ್ಗೆ ಸ್ವಲ್ಪ ಗಮನವಿಟ್ಟು, ಮನಸ್ಫೂರ್ತಿಯಾಗಿ ಗಮನವಿಟ್ಟು ಕೇಳಿ. ಇವತ್ತು ಒಬ್ಬ ಮನುಷ್ಯ ಆರೋಗ್ಯವಾಗಿದ್ದಾನಂದರೆ ಬೆಟ್ಟ ಬೇಕಾದ್ರೂ ಕಡಿದು ಸಾಧನೆ ಮಾಡ್ಬೋದು ಅಂತ ಒಂದು ಸನ್ನಿವೇಶ ಇದೆ. ಇವತ್ತು ಒಬ್ಬ ಮನುಷ್ಯನಿಗೆ ಆರೋಗ್ಯ ಸರಿ ಇಲ್ಲ ಅಂತ ಅಂದರೆ ಆ ಮನುಷ್ಯ ಏನು ಸಾಧನೆ ಮಾಡೋದಕ್ಕೂ ಆಗೋದಿಲ್ಲ. ಅಂಥ ರೀತಿಯಲ್ಲಿರುವಾಗ ಇವತ್ತು ವಿಕಲಚೇತನ ಬಗ್ಗೆ ಗಮನವಿಟ್ಟರೆ ದಯವಿಟ್ಟು ಜನಪ್ರತಿನಿಧಿಗಳಿಗೆ ಒಂದು ಮನವಿ, ಸರ್ಕಾರಕ್ಕೂ ಒಂದು ಮನವಿ. ಸ್ವಾಮಿ, 1400 ಮಾಶಾಸನ ಆಗಲಿಂದಲೂ ಬರ್ತಾನೇ ಇದೆ, ಆದರೆ ಅದು ಏನು ಕೆಲಸಕ್ಕೂ ಆಗ್ತಾ ಇಲ್ಲ. ಸ್ವಲ್ಪ ಗಮನವಿಟ್ಟು ನೆರೆ ರಾಜ್ಯದಲ್ಲಿ 6,000 ಕೊಡ್ತಾ ಇದ್ದಾರೆ ದೈಹಿಕ ಅಂಗವಿಕಲರಿಗೆ. ಆಮೇಲೆ ದೃಷ್ಟಿದೋಷ ಉಳ್ಳವರಿಗೆ 10,000 ಕೊಡ್ತಾ ಇದ್ದಾರೆ. ಎರಡು ಕೈ ಕಳೆದುಕೊಂಡಿರೋರಿಗೆ 15,000ದವರೆಗೂ ಪೆನ್ಷನ್ ಕೊಡ್ತಾ ಇದ್ದಾರೆ. ದಯವಿಟ್ಟು ಸ್ವಲ್ಪ ಗಮನಿಸಿ. ನೀವು ಅಷ್ಟರಲ್ಲಿ ಒಂದಿಷ್ಟು 2% ಅಂತ ಅಂದ್ಬಿಟ್ಟು ಹೇಳಿ ನಮಗೆ ದಯವಿಟ್ಟು ಒಂದು 5,000ದಿಂದ 6,000 ಮಾಶಾಸನ ವ್ಯವಸ್ಥೆ ಮಾಡಿಕೊಟ್ರೆ ನಿಮ್ಮನ್ನು ನೀವು ಯಾವ ರೀತಿಯೂ ನಮಗೆ ಯಾವುದೇ ರೀತಿ ಯಾವುದೇ ಸೌಲಭ್ಯಗಳು ಕೊಡೋದು ಬೇಡ, ಮನೆಗಿದ್ದು ಜೀವನ ಮಾಡ್ತೀವಿ. ಇವತ್ತು ನಾವು ಮದುವೆ ಆಗಬೇಕಾದ್ರೂ ನೀನು ಏನು ಕೆಲಸ ಮಾಡ್ತಾ ಇದೀಯಾ ಅಂತ ಕೇಳ್ತಾ ಇದ್ದಾರೆ. ಇವತ್ತು ನಮಗೆ ಕ್ಯಾಲಿಫರ್ಗಳು, ಕ್ರಚಸ್ಗಳು, ಸ್ಟಿಕ್ಗಳು ಬರೇ ಇಂಥ ವ್ಯವಸ್ಥೆಗಳು ಮಾಡ್ತಾ ಇದ್ದೀರಾ, ಅದು NGO ಕಡೆಯಿಂದ. ಆದರೆ ನಮಗೆ ಬರೀ ಸ್ಟಿಕ್ಕುಗಳು, ಸೈಕಲ್ಗಳು, ಮೋಟಾರ್ ವಾಹನಗಳು ಇಷ್ಟು ತಗೊಂಡು ಸುಮ್ಮನೆ ಓಡಾಡಿದ್ರೆ ಏನು ಪ್ರಯೋಜನ ಇಲ್ಲ, ನಮಗೆ ಜೀವನ ಇಲ್ಲ. ದಯವಿಟ್ಟು ಸ್ವಯಂ ಉದ್ಯೋಗದ ಬಗ್ಗೆ ಸ್ವಲ್ಪ ಗಮನವಿಟ್ಟು ಈ ಬಡ್ಜೆಟ್ನಲ್ಲಿ, ಮುಂದೆ ಬರ್ತಕ್ಕಂಥ ಬಡ್ಜೆಟ್ನಲ್ಲಿ ದಯವಿಟ್ಟು ವಿಕಲಚೇತನ ಬಗ್ಗೆ ಗಮನ ಕೊಟ್ಟು ನಮಗೆ ಆಶೀರ್ವಾದ ಕೊಟ್ಟರೆ ನಾವು ಜೀವನ ಮಾಡ್ತೀವಿ. ನಮ್ಮಂತೆ ನಮ್ಮ ಹೆಂಡತಿ ಮಕ್ಕಳನ್ನು ಜೀವನದಲ್ಲಿ ಪಾಲ್ಗೊಳ್ಳೋ ಥರ ವ್ಯವಸ್ಥೆ ಮಾಡ್ಕೊತೀವಿ. ಹಾಗೂ ನಮಗೆ ಸೇವೆ ಮಾಡ್ತಕ್ಕಂಥ ನಮ್ಮ ಹೆಂಡತಿ ಅವ್ರಿಗೂ ಒಂದು ಮಾಶಾಸನ ವ್ಯವಸ್ಥೆ ಮಾಡಿಕೊಟ್ರೆ ಇನ್ನೂ ಒಳ್ಳೆಯದು. ದಯವಿಟ್ಟು ಇದನ್ನು ಸ್ವಲ್ಪ ಗಮನವಿಟ್ಟು ಸರ್ಕಾರದ ಮೂಲಕ ಸರ್ಕಾರಕ್ಕೆ ನಾವು ಕೇಳ್ಕೊತಾ ಇದ್ದೀವಿ ಸ್ವಾಮಿ. ಹಾಗೆಯೇ ನಮ್ಮ ವಿಕಲಚೇತನರು ಕಚೇರಿಗಳ ಹತ್ರ ಹೋದಾಗ ಯಾವುದೇ ರೀತಿ ಯಾರನ್ನ ಕೇಳಬೇಕು ಯಾರನ್ನ ಬಿಡಬೇಕು ಅನ್ನೋದನ್ನು ಸಹ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ವಿಕಲಚೇತನರ ಕುಂದುಕೊರತೆಗಳ ಸಭೆ ಒಂದು ವರ್ಷಕ್ಕಾದರೂ ಒಂದು ಸಲ ಆ ಸಭೆ ಕರೆದು ನಮ್ಮ ಕಷ್ಟ ಸುಖಗಳನ್ನ ಕೇಳೋ ರೀತಿಯಲ್ಲಿ ಎಲ್ಲ ಅಧಿಕಾರಿ ವರ್ಗದವರ ಮುಂದೆ ಕುಂದುಕೊರತೆ ವ್ಯವಸ್ಥೆ ಮಾಡೋ ಥರ ವ್ಯವಸ್ಥೆ ಮಾಡಿದ್ರೆ ನಮ್ಗೆ ಅದೊಂದು ಸಾಕು ಸ್ವಾಮಿ. ಮತ್ತು ನಾವು ಜೀವನ ಮಾಡ್ತಾ ಇದ್ದೀವಿ, ಆದರೆ ನಿವೇಶನ ಮತ್ತು ಮನೆ ವ್ಯವಸ್ಥೆ ಇಲ್ಲ. ಆದ್ದರಿಂದ ದಯವಿಟ್ಟು ಬಾಡಿಗೆ ಮನೆಗಳಲ್ಲಿ ಭಿಕ್ಷೆ ಬೇಡ್ಕೊಂಡು ಆ ಭಿಕ್ಷೆ ದುಡ್ಡಿನಲ್ಲಿ ಬಾಡಿಗೆ ಕಟ್ಕೊಂಡು ನಾವು ಜೀವನ ಮಾಡ್ತಾ ನನ್ನ ಹೆಂಡತಿ ಮಕ್ಕಳನ್ನ ನಾವು ಸಾಕ್ತಾ ಇದ್ದೀವಿ. ದಯವಿಟ್ಟು ನಿವೇಶನದ ವ್ಯವಸ್ಥೆ ಹಾಗೂ ಮನೆ ಕಟ್ಟಿಕೊಡುವ ವ್ಯವಸ್ಥೆಯನ್ನು ನಮಗೆ ನಿಮ್ಮ ಸರ್ಕಾರದ ಮೂಲಕ ಅನುಕೂಲ ಮಾಡಿಕೊಡಿ ಅಂತ ಅಂದ್ಬಿಟ್ಟು ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ವಿಕಲಚೇತನರಿಗೆ ಈಗ ಒಂದು ಉದ್ಯೋಗ ವಿದ್ಯಾಭ್ಯಾಸ ಮಾಡ್ತಾ ಇದ್ದೀವಿ. ವಿದ್ಯಾಭ್ಯಾಸ ಮಾಡ್ತಾ ಇದ್ದೀವಿ ಅಂದರೆ ವಿದ್ಯಾಭ್ಯಾಸ ಮುಗಿದ ಮೇಲೆ ನಾವು ಸ್ವಯಂ ಜೀವನ ಮಾಡಬೇಕು. ಸರ್ಕಾರದ ಕೆಲಸಗಳು ನಮ್ಗೆ ಸಿಗ್ತಾ ಇಲ್ಲ. ದಯವಿಟ್ಟು ಸ್ವಯಂ ಉದ್ಯೋಗದ ವ್ಯವಸ್ಥೆ ಆದರೂ ಈ ಬಡ್ಜೆಟ್ನಲ್ಲಿ ಇಟ್ಟು ನಮ್ಗೆ ಅನುಕೂಲ ಮಾಡಿಕೊಡ್ಬೇಕಂತ ಅಂದ್ಬಿಟ್ಟು ನಾವು ಕೇಳ್ಕೊತಾ ಇದ್ದೀವಿ. ಎಲ್ಲ ಇಲಾಖೆಗಳಲ್ಲೂ ಎಲ್ಲ ವ್ಯವಸ್ಥೆಗಳು ಮಾಡ್ತಾ ಇದ್ದೀರಾ ಸ್ವಯಂ ಉದ್ಯೋಗಕ್ಕೆ. ನಮ್ಮ ಅಂಗವಿಕಲರಿಗೆ ವಿಶೇಷವಾಗಿ ಇದು ಸ್ವಯಂ ಉದ್ಯೋಗಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕಂತ ಅಂದ್ಬಿಟ್ಟು ತಮ್ಮಲ್ಲಿ ಕೇಳ್ಕೊತ ನಮ್ಮ ಪಂಡಿತ್ ಪುಟ್ಟರಾಜು ಗವಾಯಿ ತಾಲೂಕು ಅಂಗವಿಕಲರ ಒಕ್ಕೂಟದ ವತಿಯಿಂದ ಮನವಿ ಮಾಡ್ಕೊಳ್ತಾ, ಸ್ವಾಮಿ ದಯವಿಟ್ಟು ನಾವೇನು ಕೇಳ್ಕೊಳ್ಳೋಕ್ಕಾಗಲ್ಲ, ನಿಮ್ಮ ಹತ್ರ ಬರಬೇಕಾದ್ರೆ ಸಾವಿರಾರು ಜನ ನಿಮ್ಮ ಜೊತೆಗೆ ಇರ್ತಾರೆ. ನಿಮ್ಮ ಹತ್ರ ಬರಬೇಕಂದ್ರೆ ನಮ್ಮನ್ನು ಆ ಸಾವಿರಾರು ಜನ ಎಷ್ಟೋ ಜನ ನೂಕ್ಕೊಂಡು ಹಿಂದಕ್ಕೆ ತಳ್ಳೇ ಬಿಡ್ತಾರೆ. ದಯವಿಟ್ಟು ನಿಮ್ಮ ಹತ್ರ ಬರೋಕ್ಕೆ ನಮ್ಮ ಕೈಲಾಗೋದಿಲ್ಲ. ದಯವಿಟ್ಟು ಈ ಮಾಧ್ಯಮದ ಮೂಲಕ ಆದರೂ ತಾವು ಗಮನವಿಟ್ಟು ಮುಂದಿನ ಬಡ್ಜೆಟ್ನಲ್ಲಿ ನಮಗೆ ಅನುಕೂಲ ಮಾಡಿಕೊಡ್ಬೇಕು. ಇಲ್ಲಿವರೆಗೂ ನೋಡಿದ್ದೀವಿ, ಯಾವ ಬಡ್ಜೆಟ್ನಲ್ಲೂ ನಮಗೆ ವ್ಯವಸ್ಥೆ ಇಲ್ಲ. ಈ ಬಡ್ಜೆಟ್ನಲ್ಲಿ ನಮ್ಗೆ ಅನುಕೂಲ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಿಮಗೂ ಆರೋಗ್ಯ ಕಾಪಾಡಲಿ. ಆರೋಗ್ಯದಿಂದಿದ್ದರೆ ಮಾತ್ರ ಏನು ಬೇಕಾದ್ರೂ ಸಾಧನೆ ಮಾಡೋಕ್ಕೂ ನಿಮಗೂ ಆಗುತ್ತೆ, ನಮಗೂ ಆರೋಗ್ಯ ಕೆಟ್ಟಿದ್ದಕ್ಕೆ ನಮಗೂ ಸಾರ್ಥಕ ಆಗುತ್ತೆ, ನೆಮ್ಮದಿ ಇರುತ್ತೆ, ಇರೋ ಅಷ್ಟು ದಿನ ಜೀವನ ಮಾಡ್ತೀವಿ ಅಂತ ಹೇಳ್ತಾ ತಾಲೂಕು ಅಂಗವಿಕಲರ ಒಕ್ಕೂಟದ ಅಧ್ಯಕ್ಷನಾಗಿ ಒಂದೆರಡು ಮಾತು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ನಮ್ಮ ಸಭೆಯ ಸದಸ್ಯರುಗಳೆಲ್ಲರೂ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಜೈ ಕರ್ನಾಟಕ.
ನಮ್ಮ ಹೆಸರು MN Vasu ಅಂತ. 50 ವರ್ಷದಿಂದ ಬಾಡಿಗೆ ಮನೆಗೆ ಇದ್ದೀನಿ. ಇವಾಗ ಮಾಡ್ತೀನಿ ಅವಾಗ ಮಾಡ್ತೀನಿ ಅಂತ ಹೇಳ್ತಾರೆ, ಮಾಡಿಕೊಡ್ಲಿಲ್ಲ. ಕೇಳಿದ್ರೆ ಈಗ ಆಗ ಬಂದಿದೆ ಅಂತ ಹೇಳ್ತಾರೆ. ಇದುವರೆಗೂ ಒಂದು ಏನು ಬರ್ತಾನೂ ಇಲ್ಲ, ಏನಿಲ್ಲ. ಈ ಸರಿ ದಯವಿಟ್ಟು ಕೇಳ್ಕೊಳ್ಳೋದೇನೆಂದರೆ ಇರೋಕ್ಕೆ ಮನೆ ಬೇಕು ನನಗೆ ಅಷ್ಟೇ, ನಾನು ಇನ್ನೇನು ಬೇಡ.
ಯಾರ ಹತ್ರ ಕೇಳಿದ್ರು ಹೋಗಿ?
ಇರೋಕ್ಕೆ ರಾಜಣ್ಣ ಬೇರೆಯವ್ರ ಹತ್ರ ಮುಂಚೆ ಇದ್ದವ್ರ ಹತ್ರ ಎಲ್ಲ ಕೇಳಿದ್ವಿ.
ಹ್ಞೂ
ಪರಮೇಶಪ್ಪ ಇದ್ದಾಗಲೂ ಕೇಳಿದ್ದು, ಅವೇನು ಮಾಡಿಕೊಡ್ಲಿಲ್ಲ.
ಹ್ಞೂ
ಅವೇನು ಈಗ ಆಗ ಅಂತ ಹೇಳ್ಬಿಟ್ಟು ಹೊರಟೋದ.
ಹ್ಞೂ.
ಅದಕ್ಕೆ ಇವಾಗ ರಾಜಣ್ಣ ಅವ್ರನ್ನ ಕೇಳ್ಕೊಳ್ಳೋದು ಏನಂದರೆ, ಇರೋಕ್ಕೆ ದಯವಿಟ್ಟು ಒಂದು ಮನೆ ಮಾಡಿಕೊಡಿ ಸರ್ ಅಂತ ಕೇಳ್ಕೊತಾ ಇದ್ದೀನಿ ನಾನು.
ನಿವೇಶನ ಮತ್ತು ಮನೆ.
ನಿವೇಶನ ಮತ್ತು ಮನೆ.